ಜಯಮ್ಮ, ಜಯಮ್ಮ, ಏನ್ ಮಾಡ್ತಾ ಇದೀಯೇ? ಏನು ಇಲ್ಲ ಕಣೆ, ಏನೋ ತಿಂಡಿ ಮಾಡೋಣ ಅಂತ ಹೇಳಿ ನೋಡ್ತಿದ್ನಮ್ಮ. ಹಾ, ಏನ್ ಮಾಡೋದು ಅಂತ ನಾ ಯೋಚನೆ ಮಾಡ್ತಿದ್ದೆ. ಆಟತಿಗೆ ನೀನ್ ಜಯಮ್ಮ ಅಂತ ಬಂದೆ. ಹಾ, ಏನ್ ಸಮಾಚಾರ? ಹೌದೇನ್, ಏನ್ ತಿಂಡಿ ಮಾಡ್ತೀಯಾ? ಏ, ಏನಾನ ಉಪ್ಪಿಟ್ಟು ಏನಾನ ಮಾಡೋಣ ಅಂತಾನೆ. ಹಾ, ನಾನು ಒಬ್ಳೆ ಅಲ್ವಾ ಇರೋದು, ಅದಕ್ಕೆ ಆತನ ಉಪ್ಪಿಟ್ಟು ಮಾಡೋಣ ಅಂತಾನೆ. ಯಾಕೆ ನಿಮ್ಮ ಅಯ್ಯಪ್ಪ ಎಲ್ಗ್ ಹೋಗೈತಿ? ಎಲ್ಗೋ ಹೋಗೈತೆ ಕಣೆ, ಆಲೇನೆ ಎರಡು ದಿವಸ ಆತು ನಮ್ಮ ಅಯ್ಯಪ್ಪ ಅದು ಎಲ್ಗ್ ಹೋಗೈತೋ ಏನು. ಅದೇ ಅವತ್ತು ಆ ಊರ್ಮಿಳ ಎಲ್ಲ ಆಸ್ತಿನೆಲ್ಲ ಕಿತ್ಕೊಂಡು ಅಂತೇಳಿ ಬೇಜಾರ್ ಮಾಡ್ಕೊಂಡಿತ್ತು ಅಂತ ಹೇಳ್ದ್ನಲ್ಲ, ಇನ್ನೊಂದ್ ದಿವ್ಸದಾಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗಿದ್ದ ಅಯ್ಯಪ್ಪ, ಬಂದೇ ಇಲ್ಲ ನೋಡು. ಹಾ, ಎಲ್ಗೋತಮ್ಮ? ಆ ಕೆಲ್ಸಕ್ಕೆ ಹೋಗಿರೋ ನಿಮ್ಮ ಅಯ್ಯಪ್ಪ ಬಂದಿಲ್ವೇ? ಯಾಲ ಎರಡು ದಿವಸ ಆತೆ. ಹ್ಞೂ ಕಣೆ ಲಸ್ಮಕ್ಕ, ಬಂದೇ ಇಲ್ಲ, ಎಲ್ಗೋತಮ್ಮ? ಹಾ, ಯಾ ಎಲ್ಲ ನಾನು ಅವ್ರ ತಂಗಿ ಊರಿಗೆ ನಾನು ಹೋಗೈತೋ ಏನೋ ಅಂತ ನಾ ಸುಮ್ಮನಾಗಿದ್ದೀನಿ ನಾನು. ಹಾ, ಏ ತಂಗಿ ಊರ್ಗ್ ಹೋಗಿದ್ರೆ ಗೊತ್ತಿರ್ಲಿಲ್ವೇ ಇಷ್ಟೊತ್ತಿಗೆ? ಅಲ್ಲಿ ಏನ್ ಮಾಡಕ್ ಹೋಗ್ತೈತಿ? ಅದು ಅಲ್ದೇನೆ ತಂಗಿ ಊರ್ಗ್ ಹೋಗಂಗಿದ್ರೆ ನಿನ್ಗೆ ಏಳಾದ್ರೂ ಹೋಗೋದು, ನಿನ್ ತಂಗಿ ಊರ್ಗ್ ಹೋಗ್ತೀನಿ ಬತ್ತೀನಿ ಅಂತಾನ. ಹಾ ಹ್ಞೂ ಹೌದಮ್ಮ, ಹೇಳಾದ್ರೂ ಹೋಗೋದು, ಬೇಜಾರ್ ಮಾಡ್ಕೊಂಡು ಹೋಗೈತಯ್ಯಪ್ಪ. ಹಾ ನೋಡು, ನಮ್ದು ಅಡಕೆ ತೋಟನು ದುಡ್ಡು ಎಲ್ಲನ ಕಳ್ದ್ಬಿಟ್ನಲ್ಲ ಅವಳಿಂದ ಹೋಗಿ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡೈತಯ್ಯಪ್ಪ. ಹಾ, ಎಲ್ಲಿಗೋತು ಅಂತ ನಂಬನಪ್ಪ, ಏನ್ ಮಾಡೋದಪ್ಪ? ಅಲ್ಲ ಕಣಿ, ಬೇಜಾರ್ ಮಾಡ್ಕೊಂಡು ಎಲ್ಗಾನ ಹೋಗಿದ್ರೆ ಏನ್ ಮಾಡ್ತೀಯ ಮನೆಗ್ ಬರ್ದಂಗೆ? ಹಾ ಅಲ್ಲ, ಅಲ್ಲೆಲ್ಲ ನಾನು ನೋಡ್ಬೇಕಾಯ್ತು, ಈ ಆತನ ಚೀಟಿ ಪಾಟಿ ಬರ್ದಿಕ್ ಹೋಗೈತಾ ಹೆಂಗೆ ನಿನ್ ಗಂಡ ಅಂತಾನ. ಹಾ, ಚೀಟಿ ಚೀಟಿ ಯಾಕೆ ಬರ್ದಿಕ್ಕು ತಾಯಪ್ಪ? ಅಲ್ಲ, ನಿನ್ಗೊಂದ್ ಸ್ವಲ್ಪನೂ ಏನು ಅನ್ನಿಸ್ತಿಲ್ವೇನೆ ನಿನ್ ಗಂಡ ಎರಡ್ ದಿವಸ ಮನೆಗ್ ಬಂದಿಲ್ಲ ಅಂತಾನ? ಹಾ, ಅಯ್ಯೋ ದೇವ್ರಿ, ನಾನು ಇರ್ಬೇಕೇನೋ ಕೆಲ್ಸಕ್ಕೆ ಹೋಗಿ ಬರುತ್ತೇನೋ ನಿಮ್ಮ ಅಯ್ಯಪ್ಪ ಅಂತ ನಾನ್ ತಿಳ್ಕೊಂಡಿದೀನಿ. ಹಾ, ಎರಡ್ ದಿವಸ ಹಂಗಾರೆ ಬಂದಿಲ್ಲ ಅಂತಂದ್ರೆ ಏನಾನು ಹೆಚ್ಚು ಕಮ್ಮಿ ಮಾಡ್ಕೊಂಡೋ ಏನು? ಆ ಇದೇನೇ ಲಸ್ಮಕ್ಕ ಹಿಂಗ್ ಹೇಳ್ತಾ ಇದ್ಯಾ? ಈ ಅದ್ರಸ್ಬೇಡ ಸುಮ್ನಿರೇ. ಅಯ್ಯೋ ದೇವ್ರೆ, ಈಗಿನ ಹೆಂಗೋತ್ಲಾಗೆ ನನ್ ಗಂಡನು ಒಳ್ಳೆ ಬುದ್ಧಿ ಕಲ್ತ್ಕೊಂಡೈತೆ. ನಾನ್ ನಮ್ದು ಕಳ್ಕೊಂಡಿದ್ದ ಆಸ್ತಿ ದುಡ್ಡು ಎಲ್ಲ ಸಿಕ್ತು ಅಂತೇಳಿ ನಾನ್ ಸಂತೋಷವಾಗಿದ್ದೀನಿ. ಈಗ ನೀನ್ ಏನೇನೋ ಹೇಳಿ ಎದುರಿಸಬೇಡ ಕಣೆ. ಅಯ್ಯೋ, ನಾನು ಎದುರಿಸ್ತಾ ಇಲ್ಲ ಕಣೆ. ಈಗ ದುಡ್ಡು ನಿನ್ ಕೈಗೆ ಸಿಕ್ಕಿರೋದು, ಆ ಆಸ್ತಿ ಪತ್ರ ಮತ್ತೆ ನಿನ್ ಕೈಗೆ ತಂದು ಕೊಟ್ಟಿರೋದು ನಿಮ್ಮ ಅಯ್ಯಪ್ಪಗ್ ಗೊತ್ತಿಲ್ಲ ತಾನೆ? ಹಾ, ಇಲ್ಲ ಗೊತ್ತಿಲ್ಲ. ಅದಕ್ಕೆ ಮತ್ತೀಗ ನೋಡು, ನನ್ನಿಂದನ ಆ ನನ್ನ ಹೆಂಡತಿ ಮಕ್ಳಿಗೂ ಆಸ್ತಿ ದುಡ್ಡು ಎಲ್ಲ ಇಲ್ದಂಗ್ ಮಾಡ್ಬಿಟ್ನಲ್ಲ ಅಂತೇಳಿ ಬೇಜಾರ್ ಮಾಡ್ಕೊಂಡು ಏನಾದ್ರೂನು ಹೆಚ್ಚು ಕಮ್ಮಿ ಮಾಡ್ಕೊಂಡೈತೋ ಏನೋ ಮನೆ ಬಿಟ್ಟು ಹೋಗಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇನೆ. ಹೋಗು ಒಳಗೆ ಹುಡ್ಕೋಗದಿಲಿ, ಯಾತನ ಪತ್ರ ಗಿತ್ರ ಬರ್ದು ಅಲ್ಲೆಲ್ಲನ ಇಕ್ಕೋಗಿದ್ರೆ ನೋಡೋಗದಿಲಿ. ಹ್ಮ್ ಆ, ಅಯ್ಯಯ್ಯೋ, ಇದೇನೇ ಲಸ್ಮಕ್ಕ ಹಿಂಗೆ ಎದುರಿಸ್ತಾ ಇದ್ಯಾ? ಎದುರಿಸ್ಬೇಡ ಸುಮ್ನಿರೇ. ಅಯ್ಯೋ, ಇಷ್ಟ್ ದಿನ ಅನುಭವಿಸಿರೋದೇ ಸಾಕು, ಇನ್ಮೇಲಾದ್ರೂ ಸಂತೋಷವಾಗಿರೋಣ ಅಂತ ಹೇಳಿ ಅಂದ್ಕೊಂಡ್ರೆ ನೀನ್ ಬೇರೆ ಹಿಂಗೆ ಎದುರಿಸ್ತಾ ಇದೆಯಲ್ಲೇ. ಅಲ್ಲ, ನಾನೇನ್ ಎದುರಿಸ್ತಾ ಇಲ್ಲ, ನೀನ್ ಎದ್ರಿಕೆ ಅಂತಾನ. ಏನಾದ್ರೂ ಹಂಗ ಏನಾದ್ರೂ ಹೆಚ್ಚು ಕಮ್ಮಿ ಆಗಿರ್ಬೋದಾ ಅಂತ ಹೇಳಿ ಹೇಳ್ತಾ ಇದೀನಿ ಅಷ್ಟೇನೆ. ಹೋಗಿ ನೋಡೋಗದಲ್ಲಿ ನಿಮ್ಮ ಮನೆಯಾಗೆ ಏನಾನ ಚಿಟಿಪಟಿ ಎಲ್ಲಾನ ಇಕ್ಕೈತೇನ? ಸರಿ ಇರಮ್ಮ, ಹೋಗ್ ನೋಡ್ತೀನಿ. ಅಯ್ಯಯ್ಯೋ, ನನ್ಗಂತೂ ಎದೆ ಎಲ್ಲ ಡಗಡಗ ಅಂತ ಹೊಡ್ಕೊಂತ ಐತೆ. ನೆನ್ನೆ ಇನ್ನೂ ಪಾರ್ಟಿ ಮಾಡ್ಕೊಂಡ್ ಬಂದ್ವಿ, ಇವತ್ ನೋಡಿರ ಅಲೆ ಇಂಥ ಸುದ್ದಿ ಹೇಳ್ತಾ ಇದೆಯಲ್ಲ ಲಸ್ಮಕ್ಕ. ಅಯ್ಯೋ ದೇವ್ರೇ, ನನ್ ಗಂಡ ಎಲ್ಲಿಗೆ ಹೋದ್ನಪ್ಪ?
ನೋಡಕ್ಕೆ ಜಲ್ದು ಒಳಗೆಲ್ಲ ನನ್ನ ಏನನ ಬರ್ದಿರ್ದು ಇಕ್ಕೋಗಿತ್ತ ಅಂತಾನ. ಈ ಫ್ರಿಡ್ಜಿನ ಮೇಲೆ ಏನೋ ಒಂದು ಹಾಳೆ ಇರಂಗೈತಿ, ಇದ್ರಾಗ ಏನೋ ಬರ್ದಿರಂಗೈತಪ್ಪ, ನೋಡೋಣ ಅದಿಲ್ಲಿ. ಹಾ ಏನದು ಅಂತಾನ. ಪ್ರೀತಿಯ ಹೆಂಡತಿ ಜಯಮ್ಮನಿಗೆ ಕೋದಂಡ ಮಾಡುವ ನಮಸ್ಕಾರಗಳು. ಅಂದ್ರೆ ಇದನ್ನ ಜಯಮ್ಮನ ಗಂಡನೇ ಬರ್ದಿರೋದು. ಜಯಮ್ಮ ಜಯಮ್ಮ ಬಾರಿ ಇಲ್ಲಿ, ಇಲ್ಲಿ ಯಾವ್ದೋ ಒಂದ್ ಚೀಟಿ ನಿನ್ ಗಂಡ ಬರ್ದಿರೋದು ಸಿಕ್ತು, ಬಾರಿ ಇಲ್ಲಿ ಜಲ್ದು. ಏನಿಲ್ಲ ಲಸ್ಮಕ್ಕ, ಚೀಟಿನ ನನ್ ಗಂಡ ಬರ್ದಿಕ್ಕವನ ಎಲ್ಲಿ ಸಿಕ್ತೆ, ಎಲ್ಲಿತ್ತೆ ಅದು? ಫ್ರಿಡ್ಜಿನ ಮೇಲಿತ್ತು ಕಣಿ. ನಾನು ಸುಮ್ಮನೆ ಅತ್ಲಾಗಿನ್ ಕಣ್ಣು ಆಡಿಸ್ನೆಮ್ಮ, ಯಾವ್ದೋ ಒಂದು ಹಾಳೆ ಐತಲ್ಲ ಯಾತ ಬರ್ದಿರಂಗ ಇದಾರೆ, ನೋಡೋಣ ಅದೇಲಿ ಅಂತ ಹೇಳಿ ತಗೊಂಡೆ. ಹ್ಮ್ ನಿನ್ ಗಂಡ ಬರ್ದಿರೋದು ತಗ ಓದು, ಅದೇನ್ ಬರ್ದೇವ್ರೆ ಅಂತ ನೀನೇ ಓದಮ್ಮ. ಪ್ರೀತಿಯ ಹೆಂಡತಿ ಜಯಮ್ಮನಿಗೆ ನಿನ್ನ ಗಂಡನ ನಮಸ್ಕಾರಗಳು. ನಾನು ನಿನಗೆ ತುಂಬಾ ತೊಂದರೆ ಕೊಟ್ಟಿದ್ದೇನೆ. ಊರ್ಮಿಳನ ನಂಬಿ ಕೆಟ್ಟು ನಮ್ಮ ಒಂದು ಎಕರೆ ಅಡಿಕೆ ಮತ್ತು ಐದು ಲಕ್ಷ ದುಡ್ಡನ್ನು ಕಳೆದುಕೊಂಡು ನಿನಗೆ ಮೋಸ ಮಾಡಿರುತ್ತೇನೆ. ಆದ್ದರಿಂದ ನಾನು ಮನೆ ಬಿಟ್ಟು ಹೋಗುತ್ತಿದ್ದೇನೆ. ನನ್ನನ್ನು ಎಲ್ಲಿಯೂ ಹುಡುಕಬೇಡ, ದಯವಿಟ್ಟು ನನ್ನನ್ನು ಕ್ಷಮಿಸು. ಅಯ್ಯೋ ದೇವ್ರಿ ಲಸ್ಮಕ್ಕ, ಇದೇನೇ ಇದು? ನನ್ನ ಗಂಡ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತೇಳಿ ಚೀಟಿ ಬರ್ದೇವನಲ್ಲೇ, ಎಲ್ಗೋದ್ನೋ ಏನೋ ದೇವ್ರೇ. ಅಯ್ಯಯ್ಯೋ ಏನೇ ಮಾಡೋದು ಈಗ, ಎಲ್ಲ ನೆಟ್ಟಗಾಯ್ತು ಒಂಬತ್ತಿಗೆ ನನ್ನ ಗಂಡ ನನ್ನ ಕೈ ಕೊಟ್ಟು ಹೋಗ್ಬಿಟ್ನಲ್ಲೇ, ಎಲ್ಲಿಗೋದ್ನೋ ಏನೋ. ಅಯ್ಯಯ್ಯೋ ಎಲ್ಲ ವಾಪಸ್ ಸಿಕ್ತು, ಹೊಲನು ದುಡ್ಡು ಎಲ್ಲ ಅಂತಂದ್ರೆ ನನ್ನ ಗಂಡಗೆ ಅಯ್ಯೋ ಈ ವಿಷಯ ಗೊತ್ತಿಲ್ದೇನೆ ಮುಂಚೆನೆ ಹೋಗ್ಬಿಟ್ಟವನಲ್ಲೇ. ಅಯ್ಯಯ್ಯೋ ಈಗೇನೇ ಮಾಡೋದು ಲಸ್ಮಕ್ಕ? ಹೌದಾ, ಮನೆ ಬಿಟ್ಟು ಹೋಗ್ತೀನಿ ಅಂತ ಬರ್ದೇವನ ನಿನ್ ಗಂಡ, ನಾನು ಹೇಳಿಲ್ವಾ ಮನೆ ಬಿಟ್ಟು ಹೋಗಿರ್ಬೇಕೇನೋ ಬೇಜಾರ್ ಮಾಡ್ಕೊಂಡು ಅಂತಾನ. ಅಯ್ಯೋ ನೀನು ಎಲ್ಲ ಎರಡ್ ದಿವಸ ಆದ್ರೂನು ಒಂದಿಷ್ಟನ ತಲೆ ಕೆಡಿಸ್ಕೊಂಡಿಲ್ವಲ್ಲೇ ನೀನು ಜಯಮ್ಮ, ನಿನ್ ಗಂಡ ಮನೆಗ್ ಬಂದಿಲ್ಲ ಅಂತಾನ. ಹಾ ಅಯ್ಯೋ ನನಗೇನೇ ಗೊತ್ತು ಹಿಂಗ್ ಮನೆ ಬಿಟ್ಟು ಹೋಗ್ತಾನೆ ಅಂತಾನ. ಹೋಗೈತೆ ಎಲ್ಗನ ಬಂದಿಲ್ಲ ಬಿಡು, ಬರುತ್ತೆ ಇವತ್ತೆಲ್ಲ ನಾಳೆಗೆ ಅಂತೇಳಿ ನಾನು ಸುಮ್ಮನಾಗಿದ್ದೆ. ಹಿಂಗೆ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗುತ್ತೆ ಬರ್ದಂಗೆ ಅಂತೇಳಿ ನನಗೇನು ಗೊತ್ತಿತ್ತು. ಹಾ ಈಗ ಏನ್ ಮಾಡ್ಬೇಕು ಹೇಳಿ ಲಸ್ಮಕ್ಕ, ನನ್ ಗಂಡನ್ ಎಲ್ಲಿ ಅಂತ ಹುಡ್ಕೋದು ಇವಾಗ, ಎಲ್ಲಿಗೆ ಹೋಗ್ತೀನಿ ಅಂತನೂ ಬರ್ದಿಲ್ಲ. ಹಾ ಕೈಯಾಗ ಫೋನು ಇಲ್ಲ, ಫೋನ್ ಮಾಡೋಣ ಅಂತಂದ್ರೆ ಅಯ್ಯಯ್ಯೋ ದೇವ್ರೇ. ಯಾರಾದ್ರೂ ನಿಮ್ ಸಂಬಂಧಿಕರು ಊರಿಗೆಲ್ಲ ನಾ ಫೋನ್ ಮಾಡಿ ಕೇಳು. ಹಾ ತಂಗಿ ಊರ್ಗೋ ಇಲ್ಲಾಂದ್ರೆ ನನ್ ತವ್ರ ಮನೆಗೇನಾದ್ರೂ ಏನಾನ ಹೋಗಿದ್ರೆ ಹೋಗಿರ್ಬೇಕಷ್ಟೇ, ನಾವ್ ಎರಡು ತಕ್ಕೆ ಜಾಸ್ತಿ ಹೋಗ್ತಿದ್ದಯ್ಯಪ್ಪ. ನೋಡೋಣ ಇರು, ಫೋನ್ ತತ್ತೀನಿ, ಫೋನ್ ಮಾಡ್ತೀನಿ. ಹಾ ಹಲೋ ಹಲೋ ಗಂಗಾ, ಗಂಗಾ ನಿಮ್ಮ ಅಣ್ಣ ಏನಾದ್ರೂ ಬಂದಿತ್ತೇನೆ ಅಲ್ಲಿಗೆ? ಹಾ ಈ ಒಂದ್ ಎರಡು ದಿವಸದ ಮುಂಚೆಲೆ. ಏನು ಇಲ್ವಾ? ಅಯ್ಯೋ ದೇವ್ರೆ, ಈ ಎರಡು ದಿವಸದಿಂದ ನಿಮ್ಮ ಅಣ್ಣಯ್ಯ ಮನೆಗೆ ಬಂದಿಲ್ಲ ಕಣೆ. ಹಾ ಅಯ್ಯೋ ಅದೇನಾಯ್ತು ಅಂತನ ಇನ್ನೊಂದ್ಸಲ ಸಿಕ್ಕದಾಗ ಹೇಳ್ತೀನಿ. ಈ ಫೋನ್ ಇಡು, ಹಾ ಇನ್ನೊಬ್ರಿಗೆ ಯಾರಿಗಾನ ಫೋನ್ ಮಾಡಿ ಕೇಳ್ತೀನಿ. ಇಲ್ವಂತೇನೆ ತಂಗಿರೂರ್ಗೆ ಹೋಗಿಲ್ವಂತೆ ಅಲ್ಲಿಗೆ? ಇರು, ನನ್ನ ತವ್ರ ಮನೆಗೆ ಫೋನ್ ಮಾಡಿ ನಮ್ಮ ಅಣ್ಣನಾದ್ರೂ ಕೇಳ್ತೀನಿ, ಏನಾನ ಅಲ್ಲಿಗೆ ನಾನು ಹೋಗೈತೇನೋ ಅಯ್ಯಪ್ಪ. ಅಲ್ಲ ಅಲ್ಲಿಗೆ ಹೋಗಿದ್ರೆ ನನಗೆ ಫೋನ್ ಮಾಡಿ ಹೇಳೋನು ನಮ್ಮ ಅಣ್ಣಯ್ಯ, ನಿನ್ ಗಂಡ ಯಾಕೆ ಇಲ್ಲಿಗೆ ಬಂದು ಇಲ್ಲೇ ಐತೆ ಅಂತಾನ.
ನಮ್ಮ ಅಣ್ಣ ಇನ್ನು ಫೋನ್ ಮಾಡಿಲ್ಲಮ್ಮ. ಹಾ, ಅದು ಅಲ್ಲದೆ ನೆನ್ನೆ ಸಿನ ಫೋನ್ ಮಾಡಿದ್ದೆ ನಮ್ಮ ಅಣ್ಣಯ್ಯ, ಚೆನ್ನಾಗಿದ್ಯನಮ್ಮ ಅಂತಾನ. ಚೆನ್ನಾಗಿದ್ದೀನಿ ಕಾಣೋ ಅಣ್ಣ ಅಂತ ಹೇಳಿ ಮಾತಾಡಿದೆ. ಅಲ್ಲಿಗೇನು ಹೋಗಿರಂಗ್ ಕಾಣಲ್ಲ, ಹೋಗಿದ್ರೆ ನಮ್ಮ ಅಣ್ಣ ಹೇಳೋನು ನನಗೆ. ಇನ್ನೆಲ್ಲಿಗೆ ಹೋಗಿರ್ಬೋದು? ಅಯ್ಯೋ, ಎಲ್ಗೂ ಹೋಗಿಲ್ಲ ಅನ್ಸುತ್ತೆ ಕಣೆ ಲಸ್ಮಕ್ಕ. ಎಲ್ಲನ ಬೇಜಾರ್ ಮಾಡ್ಕೊಂಡು ಅದು ಏನಾದ್ರೂ ನೀನು ಹೇಳ್ದಂಗೆ ಏನಾದ್ರೂ, ಅಯ್ಯೋ ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತೆ ಕಣೆ. ಹಂಗೆಲ್ಲ ಏನು ಹೆಚ್ಚು ಕಮ್ಮಿ ಆಗಿರಲ್ಲ, ಸುಮ್ಮನಿರು. ನೋಡೋಣ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಅವರೇ ಹುಡುಕ್ ಕೊಡ್ತಾರೆ ಎಲ್ಲಿದ್ರು. ಏನತಿ ಏನು ಪೊಲೀಸ್ ಗಿಲೀಸ್ ಅಂತ ಇದೆಯಲ್ಲ ಲಸ್ಮಕ್ಕ, ಯಾರಿಗೆ ಏನಾಗೈತಿ? ಜಯಮ್ಮನ್ ಗಂಡ ಆ ಅಡ್ಕೆ ತೋಟನು ದುಡ್ಡುನು ಅನ್ಯಾಯವಾಗಿ ಕಳ್ಕೊಂಡ್ಬಿಟ್ನಲ್ಲ ಊರ್ಮಿಳನ್ ನಂಬಿ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಚೀಟಿ ಬರ್ದಿಕ್ಕಿ ಮನೆ ಬಿಟ್ಟು ಹೋಗೈತೆ ಅಯ್ಯಪ್ಪ. ಎಲ್ಗ್ ಹೋಗಿದ್ದೀನಿ ಅಂತ ಎಲ್ಗ್ ಹೋಗೈತೆ ಅಯ್ಯಪ್ಪ ಅಂತಾನೂ ಗೊತ್ತಿಲ್ಲ. ಹೌದಾ? ಅಯ್ಯೋ ದೇವ್ರಿ, ಇದೇನೇ ಜಯಮ್ಮ ಹಿಂಗ್ ಮಾಡ್ಬಿಟ್ಟವ್ ನಿನ್ ಗಂಡ? ಅಲ್ಲ, ಎರಡ್ ದಿವಸದಿಂದ ಮನೆಗೆ ಬರ್ಲಿಲ್ಲ ಅಂತ ಹೇಳಿ ನಿನ್ ಗೊತ್ತಾಗ್ಲಿಲ್ವೇನಿ? ನೋಡ್ಕೋಬೇಕು ಬೇಡವೋ? ಎಲ್ಗ್ ಹೋಗಿದ್ದೆ ಕೆಲ್ಸಕ್ಕೆ ಹೋಗಿದ್ ನಿಮ್ಮ ಅಯ್ಯಪ್ಪ ಬಂದಿಲ್ಲ ಅಂತಾನ. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ ಕಣೆ. ಹಾ, ನನ್ಗೆ ಹೆಂಗೋನು ಅಡ್ಕೆ ತೋಟನು ದುಡ್ಡು ಎಲ್ಲ ನನ್ನ ಕೈಗೆ ಬಂತಲ್ಲ ಬಿಡು ಅಂತ ಹೇಳಿ ಸುಮ್ಮನಾಗಿದ್ದೆ. ಎಲ್ಗ ಹೋಗೈತಿ ಬರುತ್ತೆ ಅಂತಾನ. ಹಾ, ಮತ್ತೆ ಈಗ ಏನೇ ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರೇನು? ಮತ್ತೆ ಇನ್ನೇನ್ ಮಾಡಕ್ಕಾಗುತ್ತೆ? ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರೇ ಹುಡುಕ್ ಕೊಡ್ತಾರೆ. ಹಾ, ನಡಿಯ ಜಯಮ್ಮ, ಹೋಗಿ ಕಂಪ್ಲೇಂಟ್ ಕೊಡೋಣ. ಹಿಂಗೆ ಎರಡು ದಿವಸದಿಂದ ನನ್ನ ಗಂಡ ಕಾಣೆ ಆಗಿದ್ದಾರೆ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರೇ ಹುಡುಕಿ ನೋಡೋಣ, ಏನಾದ್ರೂ ಗೊತ್ತಾಗುತ್ತಾ ಎಲ್ಗ್ ಹೋಗೈತೆ ನಿಮ್ಮ ಅಯ್ಯಪ್ಪ ಅಂತಾನೆ. ಹಾ, ಒಂದ್ ಫೋಟೋ ತಕ ಹಂಗೇನೆ. ಫೋನ್ನಾಗೆ ಇದಾವ್ ಕಣೆ ನನ್ ಗಂಡವು ಫೋಟೋ. ಹಾ, ಅದನ್ನೇನೆ ಅವ್ರ ಫೋನಿಗೆ ಕಳ್ಸಕ್ಕಾಗತ್ ನಡಿ. ಯಾವ್ದನ್ನು ತೊಳಸಿಕೊಂಡಿರೋದು ಯಾವ್ದು ಫೋಟೋ ಇಲ್ಲ ಮನೆಗೆ. ನಡಿ ಹೋಗೋಣ. ಅಯ್ಯೋ, ಇದೇನೇ ಇದು ಹಿಂಗಾಗೋಯ್ತು. ನಿನ್ ಗಂಡಗೆ ಇವಾಗ ಗೊತ್ತಾಗೈತಿ ಎಂತ ತಪ್ಪು ಮಾಡ್ಬಿಟ್ಟೆ ನಾನು, ಎಲ್ಲ ಕಳ್ಕೊಂಬಿಟ್ಟೆ ಅವ್ರ ಮೇಲೆ ನಂಬಿ ಅಂತೇಳಿ. ಅದಕ್ಕೆ ಪಾಪ ಸ್ಯಾನೆ ಬೇಜಾರ್ ಮಾಡ್ಕೊಂಡು ಆ, ಅದೇ ಹೋಗೈತಿ. ಹಾ, ನನ್ನ ಹೆಂಡತಿಗೂ ನನ್ನ ಮಕ್ಳಿಗೂ ಮೋಸ ಮಾಡ್ಬಿಟ್ನಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಚೀಟಿ ಬರ್ದಿಕ್ಕು ಹೋಗೈತಿ. ಹಾ, ನಾನು ಇರಬಾರ್ದು ಈ ಮನೆಗೆ ಅಂತಾನೆ. ಬರ್ರಿ ಹೋಗೋಣ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ. ಬಾರಿ ಲಸ್ಮಕ್ಕ. ಹ್ಞೂ, ಹಂಗೆ ಆಗಿರೋದು. ಇವಾಗ ಪಶ್ಚಾತ್ತಾಪ ಆಗೈತೆ ಅವಣ್ಣಗೆ, ಅದಕ್ಕೆ ಮನೆ ಬಿಟ್ಟು ಹೋಗಿರೋದು. ನಡಿ, ಎಲ್ಗೂ ಹೋಗಿರಲ್ಲ, ಇಲ್ಲೇ ಎಲ್ಲ ಇರುತ್ತೆ ಒಟ್ನಲ್ಲಿ. ಹಾ.